ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಸ್ಟಾಕ್ ಮಾರ್ಕೆಟಲ್ಲಿ ಕಳೆದ ಸೆಪ್ಟೆಂಬರ್ನಿಂದ ಒಂದು ರೀತಿಯ ಒಂದು ಕರಡಿ ಕುಣಿತ ಶುರುವಾಗಿದೆ. ಸ್ಟಾಕ್ ಮಾರ್ಕೆಟ್ ಅದು ಇವನು sensex ಇರ್ಬೋದು, nifty ಇರ್ಬೋದು, ನಿರಂತರವಾಗಿ ಇಳಿಕೆಯನ್ನು ಕಾಣ್ತಾ ಇದೆ. ಹಾಗಾಗಿ ಇನ್ವೆಸ್ಟರ್ಸಲ್ಲಿ, ಟ್ರೇಡರ್ಸಲ್ಲಿ ಒಂದು ಅನೇಕ ರೀತಿಯ ಪ್ರಶ್ನೆಗಳು ಉಂಟಾಗಿದೆ. ಯಾಕೆ ಸ್ಟಾಕ್ ಮಾರ್ಕೆಟಲ್ಲಿ sensex ಮತ್ತು nifty ಇಳಿತಾ ಇದೆ? ಇಂಥ ಸಂದರ್ಭದಲ್ಲಿ ಏನು ಮಾಡ್ಬೋದು? ಮಾರ್ಕೆಟಲ್ಲಿ ಸುಮಾರು 12% ತನಕ ಈ ಇಂಡೆಕ್ಸ್ಗಳು ಕುಸಿತ ಆಗಿರುವಂಥ ಸಂದರ್ಭದಲ್ಲಿ ಯಾವ ರೀತಿಯ ಸ್ಟ್ರಾಟಜಿಯನ್ನು ಉಪಯೋಗಿಸಬೇಕು, ಯಾವ ರೀತಿಯಲ್ಲಿ ಇನ್ವೆಸ್ಟ್ಮೆಂಟನ್ನು ಪ್ರೊಟೆಕ್ಟ್ ಮಾಡಬೇಕು ಹಾಗೂ ಅದನ್ನು ಬೆಳೆಸಬೇಕು ಅನ್ನುವಂಥ ನೂರಾರು ಪ್ರಶ್ನೆಗಳು ನಿಮ್ಮಲ್ಲಿ ಇರ್ಬೋದು. ಈ ಎಲ್ಲ ಬಗೆಯ ಪ್ರಶ್ನೆಗಳಿಗೆ ಉತ್ತರ ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು TIDI ಅಕಾಡೆಮಿಯ ಫೌಂಡರ್ ಮನೋಜ್ ಕುಮಾರ್ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ಕಾರ ಮನೋಜ್ ಕುಮಾರ್ ಅವರೇ.
ಎಸ್ ಸರ್, ನಮಸ್ಕಾರ ಸರ್.
TIDI academy ಬಗ್ಗೆ ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ, ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ. ನೀವು ಕೂಡ ಹಾಗೆ ನಮ್ಮ ಜನತೆಗೆ ಮುಖ್ಯವಾಗಿ ಸ್ಟಾಕ್ ಮಾರ್ಕೆಟ್ ಅಂದಾಗ ಮನೋಜ್ ಕುಮಾರ್ ಅಂತ ನೆನಪಾಗ್ತೀರಿ. ಹಾಗಾಗಿ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಸ್ಟಾಕ್ ಮಾರ್ಕೆಟಲ್ಲಿ sensex ಮತ್ತು nifty ಬಹಳ ಧಾರಾಕಾರವಾಗಿ ಇಳಿತಾ ಇದೆ. 10-12% ಡೌನ್ ಆಗಿರುವಂಥ ಸಂದರ್ಭದಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ ಮನೋಜ್ ಕುಮಾರ್ ಅವರ ಒಪಿನಿಯನ್ ಏನಿರ್ಬೋದು ಅಂತ. ಏನು ಹೇಳ್ತೀರಿ ಅಂತ?
ಡೆಫಿನೆಟ್ಲಿ. ಸೊ ಮಾರ್ಕೆಟ್ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಸೊ ವಿಶ್ವವಾಣಿ ಟೀಮ್ಗೆ ಒಂದು ತುಂಬ ಧನ್ಯವಾದ ಹೇಳ್ತೀನಿ, ನನ್ನನ್ನು ಕರೆಸಿ ಸೊ ಸ್ಟಾಕ್ ಮಾರ್ಕೆಟ್ ವಿಶ್ಲೇಷಣೆ ಮಾಡೋದಕ್ಕೆ ಕರೆಸಿದ್ದೀರಾ. ಸೊ ಡೆಫಿನೆಟ್ಲಿ ಇವಾಗ ತುಂಬ ಜನ ಸ್ಟಾಕ್ ಮಾರ್ಕೆಟ್ ಹೂಡಿಕೆದಾರರಲ್ಲಿ ತುಂಬ ಭಯ, ಆತಂಕ ಸೃಷ್ಟಿಯಾಗಿದೆ.
ಹೌದು,
ಯಾರೇ ಫೋನ್ ಮಾಡಿದ್ರು ಸರ್ ನಂದು ಪೋರ್ಟ್ಫೋಲಿಯೋ 20% ಡೌನ್ ಇದೆ, 30% ಡೌನ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಕರೆಕ್ಟ್,
ಈ ಟೈಮಲ್ಲಿ ಪ್ಯಾನಿಕ್ ಸಿಚುವೇಷನಲ್ಲಿ ಧೈರ್ಯ ತುಂಬಕ್ಕೆ ಒಬ್ರು ಬೇಕು. ಆ ಧೈರ್ಯ ತುಂಬ ಕೆಲಸನ ನಾನು ಮಾಡ್ತೀನಿ.
ಹೌದು,
ಯಾಕಂದರೆ ಸ್ಟಾಕ್ ಮಾರ್ಕೆಟು ಒಂದು ಸತಿ ಬಿದ್ದರೆ ಮತ್ತೆ ಎದೊಳೋದಕ್ಕೆ ಟೈಮ್ ಬೇಕಷ್ಟೇ, ಮತ್ತೆ ಎದೊಳ್ತದೆ.
ಕರೆಕ್ಟ್. ಹ್ಞೂ
ಡೆಫಿನೆಟ್ಲಿ ಸ್ಟಾಕ್ ಮಾರ್ಕೆಟು ಒಂಥರ ಮನುಷ್ಯರ ಥರನೇ, ಮನುಷ್ಯರು ಯಾವ ಥರ ಬಿದ್ದು ಎದೊಳ್ತಾರಲ್ಲ ಅದೇ ಥರ ಇದೂ ಹಠ ಬಿಡಲ್ಲ, ಮಾರ್ಕೆಟ್ ಮತ್ತೆ ಮೇಲಕ್ಕೆ ಬಂದೇ ಬರುತ್ತೆ.
ಹ್ಞೂ ಓಕೆ
ಸೊ ಇವಾಗ nifty ನೀವು ನೋಡೋಕೆ ಹೋದರೆ ನಾನು ಚಾರ್ಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ sensex, ಫಸ್ಟ್ sensex ನೋಡ್ಬಿಡೋಣ. sensex ಒಂದು ಪೀಕ್ ಲೆವೆಲಿಂದ ನೀವು ಚೆಕ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು 12.5%ವರೆಗೂ ಬಿದ್ದಿದೆ.
ಓಕೆ
ಆ್ಯಂಡ್ nifty ಸೂಚ್ಯಾಂಕ ನಾವು ನೋಡೋಕೆ ಹೋದರೆ, nifty ಅಂದರೆ ಭಾರತದ ಟಾಪ್ 50, sensex ಅಂದರೆ ಭಾರತದ ಟಾಪ್ 30 ಕಂಪ್ನೀಸ್, 30 ಕಂಪ್ನಿಗಳು ಒಂದು ಇಂಡೆಕ್ಸ್.
ಹ್ಞೂ
ಇವಾಗ nifty ಒಂದು ಪೀಕ್ ಲೆವೆಲ್ ಬಂದು 26,000 ಲೆವೆಲ್ಸಿಂದ ಇವಾಗ 23,000 ಲೆವೆಲ್ಸಲ್ಲಿ ಆಟ ಆಡ್ತಾ ಇದೆ.
ಓಕೆ
ಆಲ್ಮೋಸ್ಟ್ ಒಂದು 3,500 ಪಾಯಿಂಟ್ ಕರೆಕ್ಷನ್ ಆಗಿದೆ.
ಹ್ಞೂ
ಯೂಶಲಿ ಸರ್, ಕಳೆದ 4 ವರ್ಷಗಳಲ್ಲಿ ಪ್ರತಿ 1000 ಪಾಯಿಂಟ್ಸ್ ಎಲ್ಲ ಒಂದು 1,500 ಪಾಯಿಂಟ್ ಬಿದ್ದಮೇಲೆ ಮಾರ್ಕೆಟ್ ಅಷ್ಟೇ ಸ್ಪೀಡಾಗಿ ರಿಕವರ್ ಆಗ್ತಾಯಿತ್ತು.
ಓಕೆ
ಅದನ್ನು ನಾವು ಬುಲ್ ಮಾರ್ಕೆಟ್ ಅಂತ ಕರಿತೇವೆ.
ಹ್ಞೂ
ಇದು ಏನಾಗಿದೆ, ಇದು ಬೇರ್ ಮಾರ್ಕೆಟ್.
ಹ್ಞೂ
ಸೊ 2020ರಿಂದ 2024ರ ಸಮೀಕ್ಷೆ ನಾವು ನೋಡೋಕ್ಕೆ ಹೋದರೆ 14 ಕೋಟಿ ಡಿಮ್ಯಾಟ್ ಅಕೌಂಟ್ಸ್ ಓಪನ್ ಆಗಿದೆ.
ಓಕೆ. ಹಾಂ.
ಸೊ ಈ 14 ಕೋಟಿ ಜನಕ್ಕೆ ಬೇರ್ ಮಾರ್ಕೆಟ್ ಅಂದರೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ಅದಕ್ಕೆ ಇಷ್ಟು ಒಂದು ಜನಗಳು ಇಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ, Because ಅವ್ರಿಗೆ ಬೇರ್ ಮಾರ್ಕೆಟ್ ಅಂದರೆ ಗೊತ್ತಿಲ್ಲ.
ಕರೆಕ್ಟ್. ಹೌದು.
ಸೊ ನಾನು ಸ್ಟಾಕ್ ಮಾರ್ಕೆಟ್ ಬಂದು 2016, 15, 16 ಆ ಒಂದು ಪೀರಿಯಡಲ್ಲಿ ನಾನು ಬಂದಿದ್ದು.
ಓಕೆ.
ನಾನು ಬಂದವಾಗೆ ಬೇರ್ ಮಾರ್ಕೆಟ್ ನಾನು ನೋಡಿದ್ದೀನಿ.
ಹಾಂ ಹಾಂ.
ನಾನು ದುಡ್ಡು ಹಾಕಿ ಒಂದು ವರ್ಷ ನನ್ನ ಸ್ಟಾಕ್ಗಳು ಎದೊಳ್ಳಿಲ್ಲ. ಆ ಒಂದು ಫೇಸನ್ನು ನಾವು ಅನುಭವಿಸಿದ್ದೀವಿ.
ಹ್ಞೂ.
ಬಟ್ ಈಗಿನ ಒಂದು ಒಂಥರ ನವ ಹೂಡಿಕೆಗಾರರಿಗೆ ಇದು ಅವ್ರ್ಯಾವತ್ತೂ ಈ ಥರ ಕಹಿ ಹಣ್ಣನ್ನು ನಾವು ತಿಂದೇ ಇಲ್ಲ.
ಹೌದು ಹೌದು. ಪ್ಯಾನಿಕ್ ಆಗಿದ್ದಾರೆ. ಹೌದು ಹೌದು
ಬರೀ ಸಿಹಿ ಹಣ್ಣನ್ನು ತಿಂದು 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 ಇದೇನು ಕಹಿ ಆಗಿದೆಯಲ್ಲ, ಪ್ರತಿ ಸಾರಿ ಕಚ್ತಾರೆ, ಬರೀ ಕಹಿಯಾಗೇ ಇದೆ.
ಹೌದು. Correct.
September, October, November, December, ಇವಾಗ ನಾವು ಫೆಬ್ರವರಿಯಲ್ಲಿ ಇದ್ದೀವಿ.
ಹೌದು.
ಇವಾಗಲೂ ಸಹ ಮಾರ್ಕೆಟ್ ಅದೇ ಒಂದು ಬೇರೆ ಟ್ರ್ಯಾಪಲ್ಲಿ ಇದ್ದೀವಿ. ಸೊ ಇವಾಗ ನೆಕ್ಸ್ಟ್ ನೀವು ಕೇಳ್ಬೋದು, ಸರ್ ಇನ್ನು ಎಷ್ಟು ಬೀಳ್ಬೋದು? ಎಲ್ಲರದ್ದು ಇದೊಂದು ಪ್ರಶ್ನೆ ಇದೆ.
ಕರೆಕ್ಟ್. ಹೌದು.
ಇನ್ನು ಎಷ್ಟು ಬೀಳ್ಬೋದು ಅಂದರೆ ಟೆಕ್ನಿಕಲ್ ಅನಾಲಿಸಿಸ್ ಪ್ರಕಾರ ನಾವು ನೋಡೋಕ್ಕೆ ಹೋದರೆ, ಸೊ ಮಾರ್ಕೆಟ್ಗೆ ಒಂದು ವೆರಿ ಗುಡ್ ಸಪೋರ್ಟ್ ಝೋನ್ ಇದೆ.
ನಿಜ. ಹಾಂ. ಹ್ಞೂ
ಸೊ ಟೆಕ್ನಿಕಲ್ ಅನಾಲಿಸಿಸ್ ಪ್ರಕಾರ ನಮಗೆ ವಂಡರ್ಫುಲ್ ಸಪೋರ್ಟ್ ಇರೋದು 21,700.
ಹ್ಞೂ. ಓಕೆ.
ಅಂದರೆ ಇನ್ನೊಂದು ಆಸುಪಾಸು ಇನ್ನೊಂದು 1,000 ಪಾಯಿಂಟ್ ಬೀಳ್ಬೋದು.
ಹಾಂ ಹಾಂ.
ಅದು ಯಾವಾಗ?
ಓಕೆ
ಮುಂಬರುವ ಮಾರ್ಚ್ ತಿಂಗಳಲ್ಲಿ ಬೀಳ್ಬೋದು ಅಂತ ನನ್ನ ಅನಿಸಿಕೆ. ಸೊ ನೀವು ಕೇಳ್ಬೋದು, ಸರ್ ನಿಮ್ಮ ಅನಿಸಿಕೆಗಿಂತ ನನಗೆ ಡೇಟಾ ಮುಖ್ಯ ಅಂತ ನೀವು ಕೇಳ್ತೀರಾ.
ಓಕೆ. ನಿಜ.
ಸರ್ ನನ್ನ ಅನಿಸಿಕೆ ಮ್ಯಾಟ್ರ್ ಆಗಲ್ಲ, ಡೇಟಾ.
ಓಕೆ ಓಕೆ.
ಸೊ ಡೇಟಾ ಏನು ಹೇಳುತ್ತೆ ಅಂದರೆ, ಪ್ರತಿ ಸಾರಿ ಮಾರ್ಚ್ ತಿಂಗಳಲ್ಲಿ ದೊಡ್ಡ ದೊಡ್ಡ ಪೋರ್ಟ್ಫೋಲಿಯೋ ಇಟ್ಕೊಂಡಿರೋರು, ಪ್ರಾಫಿಟನ್ನು ಇಟ್ಕೊಂಡಿರೋರು, ಇಲ್ಲ ಲಾಸಲ್ಲಿರೋರು ಬೇಕು ಅಂತ ಲಾಸ್ ಬುಕ್ ಮಾಡ್ತಾರೆ.
ಹಾಂ. ಹ್ಞೂ ಹ್ಞೂ. ಓಕೆ
ಏನಕ್ಕೆ ಲಾಸ್ ಬುಕ್ ಮಾಡ್ತಾರೆ ಅಂದರೆ, ಮೇ ಬಿ ಕಳೆದ ಅಂದರೆ ಸೊ 2024 ಏಪ್ರಿಲ್ನಿಂದ ಒಂದು ಸೆಪ್ಟೆಂಬರ್ವರೆಗೂ ಮಾರ್ಕೆಟ್ ಬುಲ್ರನಲ್ಲಿ ಸಿಕ್ಕಾಪಟ್ಟೆ ಜನ ಕೋಟ್ಯಾಂತರ ರೂಪಾಯಿ ಪ್ರಾಫಿಟ್ ಮಾಡಿರ್ತಾರೆ.
ಓಕೆ. ಹಾಂ
ಈ ಬೇರ್ ಮಾರ್ಕೆಟಲ್ಲಿ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿರ್ತಾರೆ.
ಹಾಂ.
ಬೇಕು ಅಂತಲೇ ಲಾಸ್ ಬುಕ್ ಮಾಡ್ತಾರೆ.
ಹ್ಞೂ ಹ್ಞೂ.
ಏನಕ್ಕೆ ಲಾಸ್ ಬುಕ್ ಮಾಡ್ತಾರೆ ಅಂದರೆ ಅವ್ರ ಟ್ಯಾಕ್ಸ್ ಉಳಿಯುತ್ತಲ್ಲ. ಸೊ ಆದಷ್ಟು ಈ ವರ್ಷ ಲಾಸ್ ಬುಕ್ ಮಾಡಿ ಲಾಸನ್ನು ತೋರಿಸಿ ಅದೇ ದುಡ್ಡನ್ನು ಎತ್ಕೊಂಡೋಗಿ ಏಪ್ರಿಲಿಂದ ಮತ್ತೆ ಹೂಡಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಒಂದು ಪಾಯಿಂಟ್ ನಂದು.
ಹಾಂ ಹಾಂ. ಓಕೆ. ಹ್ಞೂ. ಹಾಂ ಹಾಂ. ಓಕೆ.
ಯಾಕಂದರೆ ಇದು ಆಗಿದೆ, ತುಂಬ ಸತಿ ಆಗಿದೆ.
ಹಾಂ.
ಸೊ ನಮ್ಮ ದೇಶದಲ್ಲಿ ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ಇನ್ಕಮ್ ಬಂದಿರುತ್ತೆ.
ಓಕೆ.
ಸ್ಟಾಕ್ ಮಾರ್ಕೆಟಲ್ಲಿ ಬೇಕು ಅಂತ ಹೆಂಗಿರೋ ಮಾರ್ಕೆಟ್ ಬೇರಿದೆ, ಜೊತೆಗೆ ಪೋರ್ಟ್ಫೋಲಿಯೋ ಸಹ ರೀಶಫ್ಲಿಂಗ್ ನಡೆಯುತ್ತೆ ಮಾರ್ಚ್ ತಿಂಗಳಲ್ಲಿ.
ಹಾಂ ಹಾಂ. ಹ್ಞೂ.
ಸೊ ನನಗೆ ತುಂಬ ಪೋರ್ಟ್ಫೋಲಿಯೋದಲ್ಲಿ ನಂದು ತುಂಬ ಸ್ಟಾಕ್ಸ್ಗಳು 20-30% ಫಾಲ್ ಇದೆ ಅಂತ ಅಂದ್ಕೊಳ್ಳೋಣ. ನಾನೇನು ಮಾಡ್ತೀನಿ, as a brilliant, as a intelligent investor ನಾನೇನು ಮಾಡ್ತೀನಿ, ಬೇಕು ಅಂತ ಲಾಸ್ ಬುಕ್ ಮಾಡ್ತೀನಿ ಈ ವರ್ಷ.
ಓಕೆ. ಹ್ಞೂ. ಹಾಂ ಹಾಂ.
Because ನನಗೆ ಬೇರೆ ಸೋರ್ಸ್ ಆಫ್ ಇನ್ಕಮಲ್ಲಿ ದುಡ್ಡು ಬಂದಿದೆ, ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಇಲ್ಲ ಏನೋ ಫ್ಯಾಕ್ಟ್ರಿ ಇಟ್ಟಿದ್ದೀನಿ, ಇನ್ನೇನೋ ಅಲ್ಲೇನೋ ಇನ್ಕಮ್ ಇದೆ.
ಹ್ಞೂ ಹ್ಞೂ.
ಟ್ರೇಡಿಂಗಲ್ಲಿ ಲಾಸ್ ಬುಕ್ ಮಾಡಿ ಅಲ್ಲಿ ಓವರಾಲ್ ನಾನು ತುಂಬ ಕಡಿಮೆ ಟ್ಯಾಕ್ಸನ್ನು ಕಟ್ತೀನಿ.
ಓಕೆ.
ಮತ್ತೆ ನಾನು ದುಡ್ಡು ಎತ್ಕೊಂಡೋಗಿ ಏನೂ ಮಾಡಲ್ಲ, ಮತ್ತೆ ಏಪ್ರಿಲಿಂದ ಮತ್ತೆ ಹೂಡಿಕೆ ಸ್ಟಾರ್ಟ್ ಮಾಡ್ತೀನಿ.
ಹಾಂ.
ಮತ್ತೆ ಮಾರ್ಕೆಟ್ ರಿಕವರ್ ಆಗಲೇಬೇಕು.
ಹ್ಞೂ
ಆವಾಗ ನನಗೆ ಬರೋ ವರ್ಷ ಪ್ರಾಫಿಟ್ ಬಂದರೂ ಸಹ ಟ್ಯಾಕ್ಸ್ ಕಟ್ಟೋದಕ್ಕೆ ಇನ್ನೂ ಒಂದು ನನಗೆ 1.5 ವರ್ಷ ಟೈಮ್ ಇರುತ್ತೆ.
ಹ್ಞೂ. ಹಾಂ
ಸೊ ಈ ಒಂದು ಅನಾಲಿಸಿಸ್ ನಂದು.
ಹಾಂ.
ಆ್ಯಂಡ್ ಇದು ನೀವು ಬೇಕಾದ್ರೆ ನೀವು ಕಳೆದ ವರ್ಷದ ಡೇಟಾ ಎಲ್ಲ ನೀವು ಚೆಕ್ ಮಾಡಿದ್ರೂ ಆಫ್ಟರ್ ಬಜೆಟ್, ಒಂದು ಬಜೆಟ್ ಆದಮೇಲೆ ಅಪ್ ಟು ಜೂನ್ವರೆಗೂ ಮಾರ್ಕೆಟ್ ಇದೇ ಥರ ಇರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಹ್ಞೂ. ಹ್ಮ್. ಓಹೋ.
ಬಟ್ ಈ ಸತಿ ನನ್ನ ಪ್ರಕಾರ ಅಲ್ಲಿವರೆಗೂ ವೇಟ್ ಮಾಡೋ ಅವಶ್ಯಕತೆ ಇಲ್ಲ.
ಹಾಂ.
ಮಾರ್ಕೆಟು ಒಂದು ಸೈಡ್ ವೇಸ್ ಮಾಡ್ತಾ ಇದೆ.
ಹಾಂ.
ಒಂದು ಟೆಕ್ನಿಕಲ್ ಅನಾಲಿಸಿಸ್ ಪ್ರಕಾರ ನೋಡೋಕೆ ಹೋದರೆ ಮೂವಿಂಗ್ ಆವ್ರೇಜಸ್ಗಳನ್ನ ನಾನು ತಗೊಂಡಿದ್ದೀನಿ.
ಹ್ಮ್. ಓಕೆ.
ಈ ಬ್ಲೂ ಲೈನ್ ಬಂದು 200 day moving average. ಈ 200 ಡೇ ಮೂವಿಂಗ್ ಆವ್ರೇಜ್ ಬಂದು 23,570, ಅಂದರೆ 23,600 ಅನ್ಕೊಳ್ಳೋಣ.
ಹ್ಮ್. ಓಕೆ.
ಇವತ್ತು ಮಾರ್ಕೆಟ್ ಇವತ್ತು ಮಾರ್ಕೆಟ್ 22,900ರಲ್ಲಿದೆ.
ಹ್ಮ್.
ಇನ್ನೊಂದು 500-600 ಪಾಯಿಂಟ್ ಏನಾದ್ರು ಜಿಗಿತ ಕಂಡರೆ ಅಲ್ಲಿಂದ ಬುಲ್ಸು ಅಂದರೆ ಬೈಯಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಓಕೆ. ಓಕೆ.
ಬಟ್ ಆಸ್ ಆಫ್ now ಒಂದು there is two criterias.
ಹ್ಮ್.
ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, just wait and watch. Market ಅಂತೂ ಬೀಳೋ ಅಂಥ ಹಂತದಲ್ಲಿ ಏನಿಲ್ಲ, ರಿಕವರ್ ಆಗೋ ಹಂತದಲ್ಲಿದೆ.
ಓಕೆ. ಹ್ಮ್.
ಬೈ ಚಾನ್ಸ್ ಬಿದ್ದರೂ ಸಹ ಇನ್ನೊಂದು ಸ್ವಲ್ಪ ಆಲ್ಮೋಸ್ಟ್ ನಾವೇನೋ ನಿಧಿ ಅಗದಿ ಅಗದಿ ಅದು ಇನ್ನೊಂದು ಸ್ವಲ್ಪ ಇದೆ ನಿಧಿ, ಇನ್ನು ಸ್ವಲ್ಪ ಆಗಿದ್ರೆ ನಿಧಿ ಸಿಗುತ್ತೆ.
ಹಾಂ.
ಅಂದರೆ The core bottom ಅಂತ ಹೇಳ್ತೀವಲ್ಲ, ಆ ಬಾಟಮ್.
ಹಾಂ. ಹ್ಮ್. ಹ್ಮ್.
ಸಿ, ಇವಾಗ ಬಂಗಾರದ ರೇಟು 6,000 ರೂಪಾಯಲ್ಲಿ ಇತ್ತು ಸರ್ ಎಕ್ಸಾಂಪಲ್.
ಹ್ಮ್. ಹೌದು ಹೌದು.
ನೀವು ವೇಟ್ ಮಾಡ್ತಾ ಇದ್ದೀರಾ, ತಗೊಳ್ಳೋಣ ಬೇಡ, ಇನ್ನೂ ಬೇಗ ತಗೊಳ್ಳೋದು ಬೇಡ, ಇನ್ನೂ ಬೀಳಲಿ ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಮ್. ಹಾಂ.
ಸೊ ಇನ್ನೆಲ್ಲಿಗೆ ಬೀಳ್ಬೋದು? ಮ್ಯಾಕ್ಸಿಮಮ್ ಇನ್ನೊಂದು 500 ರೂಪಾಯಿ ಬೀಳ್ಬೋದು, ಇಲ್ಲ ಇನ್ನೊಂದು what ever ನಿಫ್ಟಿಯಲ್ಲಿ ನೋಡೋಕೆ ಇನ್ನೊಂದು 1000 ಪಾಯಿಂಟ್ ಬೀಳ್ಬೋದು.
ಹ್ಮ್. ಹಾಂ.
ಆ್ಯಂಡ್ ಇವಾಗ ಬೆಸ್ಟ್ ಸಲಹೆ ನಂದೇನೆಂದರೆ, ಯಾರ್ಯಾರ ಹತ್ರ ದುಡ್ಡಿದೆಯೋ ಇವಾಗ ಹೂಡಿಕೆ ಮಾಡೋದಕ್ಕೆ, ಅಂದರೆ ಒಂದು ಕಡು ಬಡವರಾಗಲಿ, ಮಿಡಲ್ ಕ್ಲಾಸ್ ಆಗಲಿ, ಒಂದು ಯಾರಾದರೂ ಆಗಲಿ, ಇವಾಗ share market ಬಿದೋಗಿದೆ ಬಿದೋಗಿದೆ ಅಂತ ಹೇಳ್ಕೊಂಡು ಸುಮ್ಮನೆ ನಗಾಡ್ತಾ ಇದ್ದಾರೆ, ಅಯ್ಯೋ ಬಿದೋಗಿದೆ ಅಂತ, ನಿಮ್ಮ ಮಾರ್ಕೆಟ್ ಬಿದೋಗಿದೆ ಅಂತ ನಗಾಡ್ಕೊಂಡಿರೋ ಬದಲು ನಿಮ್ಮ ದುಡ್ಡನ್ನು ಇಲ್ಲಿ ಹೂಡಿಕೆ ಮಾಡಿ, ತಜ್ಞರ ಹತ್ರ, ಆರ್ಥಿಕ ತಜ್ಞರ ಹತ್ರ ಹೋಗಿ, ಇಲ್ಲ ಮ್ಯೂಚುವಲ್ ಫಂಡ್ಸಲ್ಲಿ ಹೂಡಿಕೆ ಮಾಡಿ, nifty 50 ಸ್ಟಾಕ್ಸಲ್ಲಿ ಹೂಡಿಕೆ ಮಾಡಿ ಅಂತ ನಾನು ಹೇಳ್ತೀನಿ.
ಹಾಂ. ಹ್ಮ್. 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 ಓಕೆ. ಹಾಂ.
So again it's educational purpose. ನೀವು ಏನೇ ಒಂದು ಹೂಡಿಕೆ ಮಾಡೋಕ್ಕೆ ಮುಂಚೆ ತಜ್ಞರನ್ನು ಭೇಟಿ ಮಾಡಿ ಅವರ ಅನಿಸಿಕೆಗಳನ್ನು ಪಡ್ಕೊಂಡು ಹೂಡಿಕೆ ಮಾಡಿ ಅಂತ ಹೇಳ್ತೀನಿ.
ಹ್ಮ್. ಓಕೆ.
ಬೆಸ್ಟ್ ಅಂದರೆ ಇವಾಗ ನಿಮ್ಮ ಹತ್ರ 1 ಲಕ್ಷ ಇದ್ದರೆ 60,000 ರೂಪಾಯಿವರೆಗೂ ನೀವು ಹೂಡಿಕೆ ಮಾಡ್ಬೋದು.
ಹಾಂ.
ಇನ್ನೊಂದು 40,000 ಹಾಗೆ ಇಟ್ಕೊಳ್ಳಿ, Because ಇನ್ನೊಂದು ಫಾಲ್ ಬರ್ಬೋದು.
ಓಕೆ. ಹಾಂ. ಓಕೆ.
ಬಟ್ ಏನು ಭಯಪಡೋ, ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ.
ಮಾರ್ಕೆಟು ಪ್ರತಿ ಸಾರಿ ಬಿದ್ದಾವಾಗಲೂ ಸಹ ಮೇಲಕ್ಕೆ ಬಂದಿದೆ.
ಹ್ಮ್ ಹ್ಮ್.
ಅದಕ್ಕೆ ಸಾಕ್ಷಿ ನಾನು 30 ವರ್ಷಗಳ ಚರಿತ್ರೆ ನಾನು ತೋರಿಸ್ತಾ ಇದ್ದೀನಿ.
ಓಕೆ.
ನಮ್ಮ ಭಾರತ ದೇಶದ ಸ್ಟಾಕ್ ಮಾರ್ಕೆಟ್ nifty ಪ್ರತಿ ಸಾರಿ ಮೇಲಕ್ಕೆ ಹೋದವಾಗ ಮತ್ತೆ ಒಂದು ಸ್ವಲ್ಪ ಆದರೂ ಬಿದ್ದೇ ಬೀಳುತ್ತೆ.
ಹ್ಮ್. ಓಕೆ.
ಸೊ ಇಲ್ಲಿವರೆಗೂ ನಮ್ಮ ಭಾರತ ದೇಶದ ಸ್ಟಾಕ್ ಮಾರ್ಕೆಟ್ ಎಲ್ಲೂ ಬಿದ್ದೇ ಇಲ್ಲ.
ಹ್ಮ್ ಹ್ಮ್.
ಬಿದ್ದರೂ ಸಹ ಒಂದು ವರ್ಷ ಕಾಯಬೇಕಾಗತ್ತೆ, ಕಾದರೆ ಮತ್ತೆ ಮೇಲಕ್ಕೆ ಬರುತ್ತೆ.
ಓಕೆ. ಹ್ಮ್ ಹ್ಮ್.
ಇದು ಮಾರ್ಕೆಟ್ನ ಒಂದು ಸ್ಟ್ರಕ್ಚರು, ಇದು ಮಾರ್ಕೆಟ್ನ ಒಂದು ಪ್ರೋಸೆಸ್ಸು.
ಓಕೆ. ಹ್ಮ್ ಹ್ಮ್.
ಇದನ್ನು ಅರ್ಥ ಮಾಡ್ಕೊಳ್ಳಿ, ಡೆಫಿನೆಟ್ಲಿ ಮಾರ್ಕೆಟಲ್ಲಿ ದುಡ್ಡಿದೆ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್. ಸರ್, ಈಗ ಏನಾಗಿದೆ ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಮುಖ್ಯವಾಗಿ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಬಹಳ ಸುದ್ದಿಯಲ್ಲಿದೆ.
ಎಸ್
ಇಲ್ಲಿ ಬಹಳ ನಷ್ಟ ಆಗ್ತಾ ಇದೆ ಅನ್ನುವಂಥದ್ದು ಒಂದು.
ಎಸ್
ಎರಡನಾಗಿ ಹೂಡಿಕೆದಾರರಲ್ಲಿ ಹಾಗಿದ್ರೆ ಈಗ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕಿದ್ರೆ ಯಾವ ಸ್ಟ್ರಾಟಜಿ, ಯಾವ ಸೆಕ್ಟರ್ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೇದು ಅಂತ ತಜ್ಞರಾಗಿ ಏನು ಹೇಳ್ತೀರಿ?
ಇದೊಂದು ಒಳ್ಳೆ ಪ್ರಶ್ನೆ ಸರ್. ಯಾಕಂದರೆ ನನ್ನ ಹತ್ರ ಸಾವಿರಾರು ಜನ ಬರ್ತಾರೆ ವಿದ್ಯಾರ್ಥಿಗಳು.
ಓಕೆ.
ಅವರು ತಗೊಂಡಿರೋ ಸ್ಟಾಕು 10 ರೂಪಾಯಿ, 5 ರೂಪಾಯಿ ಸ್ಟಾಕು, 20 ರೂಪಾಯಿ ಸ್ಟಾಕೇ ತೊಗೊಳ್ತಾರೆ.
ಓಕೆ.
ಯಾಕಂದರೆ ಕಡಿಮೆ ರೇಟಿನ ಸ್ಟಾಕ್ಗಳು ಸಾಕು ಅಂತ ತಗೊಳ್ತಾರೆ.
ಹೌದೌದು ಹೌದು.
ಆ್ಯಂಡ್ ಇವಾಗ ಆ ಸ್ಟಾಕ್ಗಳು 40ಅಲ್ಲ, 50ಅಲ್ಲ, 60% ಬಿದ್ದೋಗಿದೆ.
ನಿಜ ನಿಜ.
ಆ್ಯಂಡ್ ಅವ್ರಿಗೆ ಎಷ್ಟು ಕಾನ್ಫಿಡೆಂಟ್ ಇಲ್ಲ ಅಂದರೆ, ಸರ್ ಮತ್ತೆ ನನ್ನ ಸ್ಟಾಕ್ ಎದೊಳುತ್ತಾ ಸರ್ ಅನ್ನೋ ಕೇಳೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ.
ಹಾಂ ಹಾಂ
ಸೊ ಇದೆಲ್ಲ ಯಾಕಾಯಿತು ಅಂದರೆ, ಕಡಿಮೆ ದುಡ್ಡಿಗೆ ಜಾಸ್ತಿ share ತೊಗೋಬೇಕು ಅಂತ ಆಸೆ.
ಕರೆಕ್ಟ್.
ಸೊ ಪ್ರತಿಯೊಬ್ಬರಲ್ಲೂ ಇದೊಂದು ಆಸೆ ಇರುತ್ತೆ.
ಹೌದು.
ಬಟ್ ಆ ಆಸೆ share ಮಾರ್ಕೆಟಲ್ಲಿ ವರ್ಕ್ ಆಗಲ್ಲ.
ಹ್ಞೂ.
ಸೊ ಇಲ್ಲಿ ನಾವು ತಗೊಂಡ್ರೆ ದೊಡ್ಡ ದೊಡ್ಡ ಕಂಪ್ನಿಗಳನ್ನೇ ತಗೋಬೇಕು, ಹಿಡಿದ್ರೆ ಆನೆ ಹಿಡಿಬೇಕು, ಇಲಿ ಹಿಡಿಯೋದಕ್ಕೆ share market ಬರಬಾರ್ದು.
ಹಾಂ. ಹೌದು.
ಸೊ ಡೆಫಿನೆಟ್ಲಿ ಮಿಡ್ ಕ್ಯಾಪ್ನ ನೋಡೋಕ್ಕೆ ಹೋದರೆ ಮಿಡ್ ಕ್ಯಾಪು ಒಂದು 18%ವರೆಗೂ ಬಿದ್ದಿದೆ ಸರ್.
ಹ್ಞೂ ಹ್ಞೂ.
ಆ್ಯಂಡ್ ಸೆಕ್ಟರ್ ವೈಸ್ ನಾನು ಹೇಳೋಕ್ಕೆ ಹೋದರೆ IT ಏನು ಅಂಥ ಫಾಲ್ ಏನು ಕಂಡಿಲ್ಲ, IT ಸ್ಟ್ರಾಂಗಾಗಿ ನಿಂತಿದೆ ಕಂಪೇರ್ ಮಾಡಿಕೊಂಡ್ರೆ.
okay. ಓಕೆ. ಹ್ಞೂ ಹ್ಞೂ.
ಮೇಯ್ನ್ಲಿ ಬಿದ್ದಿರೋದು FMCG, ಯಾರ ಬಿರಿ ಬಿದ್ದಿರೋದು FMCG and automobiles ಬಿದ್ದಿದೆ, ಜೊತೆಗೆ ಮೆಟಲ್ಸು ಹೆವಿ ಬಿದ್ದಿದೆ, ಬ್ಯಾಂಕಿಂಗ್ ಸ್ಟಾಕ್ಸ್ ಬಿದ್ದಿದೆ ಆ್ಯಂಡ್ nifty 50ನೂ ಬಿದ್ದಿದೆ.
okay. ಓ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ.
ಸೊ ಇವಾಗ at present extremely over sold ಪೊಸಿಷನ್ಲಿರೋದು FMCG stocks ಅಂತ ಹೇಳ್ತೀನಿ.
ಓಕೆ.
ಯಾಕಂದರೆ ಒಂದು ರೀಸನ್ ನೀವು ಕೇಳ್ಬೋದು, ಸರ್ ಯಾಕೆ FMCGಯಲ್ಲಿ ಹೂಡಿಕೆ ಮಾಡಬೇಕಂದ್ರೆ, ರೀಸೆಂಟ್ಲಿ ನಮ್ಮ ಬಜೆಟ್ನಲ್ಲಿ 12 ಲಕ್ಷದವರೆಗೂ ಟ್ಯಾಕ್ಸ್ ಫ್ರೀ ಅಂತ ಹೇಳಿದ್ದಾರೆ.
ಹ್ಞೂ.
ಇದರಿಂದ ಮಿಡಲ್ ಕ್ಲಾಸ್ ಜನಗಳಿಗೆ ತುಂಬ ಯೂಸ್ ಆಗಿದೆ. ಅಂದರೆ ಮಿಡಲ್ ಕ್ಲಾಸ್ ಜನಕ್ಕೆ ಒಂದು ಸ್ವಲ್ಪ ಒಂದು ಅಮೃತ ಬಾಯಿಗೆ ಬಿಟ್ಟಂಗೆ ಆಗಿದೆ ಸ್ವಲ್ಪ.
ಹೌದು. ನಿಜ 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 ನಿಜ.
ಅಂದರೆ ಸ್ವಲ್ಪ ಉಸಿರಾಡ್ಬೋದು ಇವಾಗ ಮಿಡಲ್ ಕ್ಲಾಸ್ ಜನ.
ಹೌದೌದು. ಹೌದು.
ಇದಕ್ಕೆ ಅವ್ರು ಏನು ಮಾಡ್ತಾರೆ, 12 ಲಕ್ಷ ರೂಪಾಯಿವರೆಗೂ ಟ್ಯಾಕ್ಸ್ ಫ್ರೀ ಅಂದವಾಗ ಏನಾದ್ರು ಒಂದು ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತಾರೆ.
Correct.
So let it be consumption. Consumption ಅಂದರೆ ಒಂದು ಸೋಪ್ ಆಗಲಿ ಏನೋ ಒಂದು let's Nestle Maggi ಆಗಲಿ, ಇಲ್ಲ ಸೆರೆಲ್ಯಾಕ್ ಆಗಲಿ, ಇದೆಲ್ಲ ಮೊದಲು ಕನ್ಸಂಪ್ಷನ್ ಲೆವೆಲೇ ಕುಸ್ತೋಗಿತ್ತು. ಬೇಕಾದ್ರೆ because of huge taxation in India.
ಹ್ಞೂ.
ಇವಾಗ ಶ್ರೀಸಾಮಾನ್ಯರಾದ ಮಿಡಲ್ ಕ್ಲಾಸ್ ಜನಗಳ ಮೇಲೆ ಸ್ವಲ್ಪ ಟ್ಯಾಕ್ಸ್ ಬರ್ಡನ್ ಕಡಿಮೆ ಮಾಡಿರೋದ್ರಿಂದ ಸ್ವಲ್ಪ ಸ್ಪೆಂಡ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡಲ್ಲ ಜನ, ಸ್ವಲ್ಪ ಧಾರಾಳವಾಗಿ ಸ್ಪೆಂಡ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ.
ಹೌದು. ಹ್ಞೂ ಹ್ಞೂ. ಹಾಂ.
ಜೊತೆಗೆ ಒಂದು ಸೈಕಲ್ ಇರ್ತದೆ ಸರ್. ಒಂದು 3 ವರ್ಷ ಸ್ಟೀಲ್ ಸೆಕ್ಟರ್ ಮೇಲಕ್ಕೆ ಹೋದರೆ 3 ವರ್ಷ ಎದೊಳಲ್ಲ.
ಹ್ಞೂ
ಆ ಒಂದು ಫೇಸಲ್ಲಿ ನೋಡೋಕೆ ಹೋದರೆ FMCG ಕಳೆದ 3-4 ವರ್ಷಗಳಿಂದ ಒಂದು ಡೌನ್ ಟ್ರೆಂಡಲ್ಲೇ ಇದೆ.
ಹ್ಞೂ.
ಹಂಗೆ ನೋಡೋಕೆ ಹೋದರೆ ಸೈಡ್ ವೇಸು ಡೌನ್ ಟ್ರೆಂಡಲ್ಲೇ ಇದೆ.
ಓಕೆ.
ಇನ್ನೊಂದು 2-3 ವರ್ಷ ಮತ್ತೆ ಅಪ್ ಟ್ರೆಂಡಿಗೆ ಹೋಗುತ್ತೆ.
ಹ್ಞೂ.
Especially the big giants like Nestle, ಇವೆಲ್ಲ ನೆಸ್ಲೆ ಆಗಲಿ, HUL ಆಗಲಿ, ಬ್ರಿಟಾನಿಯಾ ಆಗಲಿ, ಇವೆಲ್ಲ ಬಿಗ್ ಜೈಂಟ್ಸ್ ಕಂಪನೀಸ್ಗಳು ಏನು ಅಂಥ ರಿಟರ್ನ್ಸ್ ಕೊಡಲಿಲ್ಲ.
ಓಕೆ. ಹ್ಞೂ.
ಕಳೆದ 2 ವರ್ಷದಿಂದ ಅಂತೂ HUL ಅಂತೂ ಏನೂ ರಿಟರ್ನ್ಸ್ ಕೊಟ್ಟಿಲ್ಲ.
ಓಕೆ.
ಮುಂಬರುವ ದಿನಗಳಲ್ಲಿ ನನ್ನ ಫೇವ್ರೇಟ್ ಬೆಟ್ ಅಂದರೆ FMCG and banking ಕ್ಷೇತ್ರದಲ್ಲಿ ಒಳ್ಳೆ ಚೇತರಿಕೆ ಕಾಣುತ್ತೆ ಅಂತ ನನ್ನ ಅನಿಸಿಕೆ ಇದೆ ಸರ್.
ಓಕೆ. ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಸ್ಟಾಕ್ ಮಾರ್ಕೆಟಲ್ಲಿ ಏನಾಗಿದೆ ಮತ್ತು ಏನಾಗುತ್ತೆ ಅನ್ನೋದ್ರ ಬಗ್ಗೆ ಬಹಳ ಉಪಯುಕ್ತವಾದ ಮಾಹಿತಿಯನ್ನು ಇಷ್ಟೊತ್ತು ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
Thank you sir.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗೋಸ್ಕರ Vishwavani Money ಯೂಟ್ಯೂಬ್ ವಾಹಿನಿಯನ್ನ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.